Hello guys, welcome back my channel. ಇವತ್ತು ನಾ ಈ ವಿಡಿಯೋದಲ್ಲಿ ಸಿದ್ದಗಂಗಾ ಮಠಕ್ಕೆ ಹೋಗೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಇವತ್ತು ನೋಡಿ KRS railway station ಹತ್ರ ನಾವಿದ್ದೀವಿ. ಇವತ್ತು ಮೊದಲಿಗೆ ಬನ್ನಿ, ಇವತ್ತು ಟ್ರೈನ್ ಹತ್ಕೊಂಡು ನಾವು ಅರಸೀಕೆರೆಗೆ ಹೋಗೋಣ. ಅದಾದಮೇಲೆ ಅಲ್ಲಿ ಟ್ರೈನ್ ಚೇಂಜ್ ಮಾಡೋಣ. ಟ್ರೈನ್ ಚೇಂಜ್ ಮಾಡಿಬಿಟ್ಟು ಅರಸೀಕೆರೆಯಿಂದ ತುಮಕೂರಿಗೆ ಹೋಗೋಣ. ಪೂರಾ ನನ್ನ ಜರ್ನಿ ಏನಿದ್ರು ರೈಲಲ್ಲೇ ಪೂರ್ತಿ ಟ್ರಾವೆಲ್ ಮಾಡ್ತೀನಿ ನಾನು ಈ ವಿಡಿಯೋದಲ್ಲಿ. ನೋಡಿ, ನಿಮಗೆ ಲೋ ಬಜೆಟಲ್ಲಿ ನೀವು ತುಮಕೂರನ್ನ ಹೆಂಗೆ ಸೇರಬೇಕು, ಅಲ್ಲಿ ಸಿದ್ದಗಂಗಾ ಮಠ ಹೆಂಗೆ ನೋಡಬೇಕು, ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ಗಾಯ್ಸ್. ಹಲೋ ಗಾಯ್ಸ್, ನೋಡ್ತಾ ಇದ್ರಲ್ಲ ಟ್ರೈನ್ ಬತ್ತೈತೆ. ಇದೇ ನಾನು ಟ್ರೈನ್ ಹತ್ಕೊಂಡು ಹೋಗ್ಬೇಕಾಗಿರೋದು. ಇದು ಮೈಸೂರು ಟು ಅರಸೀಕೆರೆ ಪ್ಯಾಸೆಂಜರ್ ಇದು. ನೋಡಿ, ಬಂದು ರೈಲ್ವೆ ಸ್ಟೇಷನ್ ಹತ್ರ ಬಂದು ನಿಂತ್ಕೊಂಡಿದ್ದೆ, ಸ್ಟೇಷನ್ ಹತ್ರ. ನೋಡಿ, ಹತ್ತಣ ಬನ್ನಿ. ನೋಡ್ತಾ ಇದ್ರಲ್ಲ, ಇದು ಮೈಸೂರು ಟು ಅರಸೀಕೆರೆ ಪ್ಯಾಸೆಂಜರ್ ಇದು. ಈಗ 7 ಗಂಟೆ ಆಗಿದೆ ಸಮಯ. ನೋಡಿ, ನಮ್ಮ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗ್ತಿದೆ. ನೋಡಿ, ಈಗ ಟ್ರೈನ್ ಹತ್ತಿದ್ದೀನಿ ನಾನು. ಆಲ್ರೆಡಿ ಹತ್ತು ಬಂದು ಕುಂತಿದ್ದೀನಿ ನಾನು. ನೋಡ್ತಾ ಇದ್ರಲ್ಲ, ಇಲ್ಲಿಂದ 3 ಅವರ್ ಜರ್ನಿ ಇದೆ. KRS to Arsikere 3 hour journey ಇದೆ. ಅದಾದಮೇಲೆ ಅರಸೀಕೆರೆಗೆ ಹೋದಾದಮೇಲೆ ಅರಸೀಕೆರೆಯಲ್ಲಿ ಟ್ರೈನ್ ಚೇಂಜ್ ಮಾಡೋಣ. ಅರಸೀಕೆರೆ ಟು ತುಮಕೂರು ಅಂತ ಇನ್ನೊಂದು ಟ್ರೈನ್ ಸಿಗುತ್ತೆ, ಅದನ್ನ ಹತ್ತೋಣ. ನಾನು ನೋಡಿ ಈಗ ಅರಸೀಕೆರೆ ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ. ಈ ಅರಸೀಕೆರೆ ರೈಲ್ವೆ ಸ್ಟೇಷನಿಂದ ಮತ್ತೆ ತುಮಕೂರಿಗೆ ಮತ್ತೆ ಇನ್ನೊಂದು ಟ್ರೈನ್ ಹತ್ಬೇಕು. ನೋಡ್ತಾ ಇದ್ರಲ್ಲ, ಆಗಲೇ ಬಂದು ರೈಲು ನಿಂತ್ಬಿಟ್ಟಿದೆ. ಇದೇ ನಾನು ಹೋಗೋ ಟ್ರೈನು. ನೋಡಿ, ಬನ್ನಿ ಹತ್ತೋಣ.
ನಾನೀಗ ಟ್ರೈನ್ ಹೋಗ್ಬೇಕಾದ್ರೆ ಹಂಗೆ ಟ್ರೈನ್ ತುಂಬ ಫಾಸ್ಟಾಗಿ ಹೋಯ್ತಿತ್ತು ಅಂದ್ಬಿಟ್ಟು ಹಂಗೆ ಚೆಕ್ ಮಾಡಿದೆ, ಟ್ರೈನ್ ಯಾವ ಸ್ಪೀಡ್ ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಯ್ತಿದೆ ಅಂತ. ನೋಡ್ರೆ ಹೆವಿ ಫಾಸ್ಟಾಗಿ ಹೋಯ್ತಿತ್ತು, 90, 93 ಹಂಗೆ ಹೋಯ್ತಿತ್ತು ಕಿಲೋಮೀಟ್ರ್ ಪರ್ ಅವರಲ್ಲಿ ನಾನು ನೋಡಿದಾಗ. ಮತ್ತು ನೀವೇನೋ ಸಿದ್ದಗಂಗಾ ಮಠಕ್ಕೆ ಬಂದರೆ ಕ್ಯಾತ್ಸಂದ್ರ ಅಂತ ಒಂದು ಸ್ಟಾಪ್ ಸಿಗುತ್ತೆ, ಅಲ್ಲಿ ಇಳ್ಕೊಂಡ್ರೆ ನಿಮಗೆ ತುಂಬ ಹತ್ರ ಆಗುತ್ತೆ. ತುಮಕೂರು ಇಳ್ಕೊಂಡು ಮತ್ತೆ ನೀವು ಆಟೋದಲ್ಲಿ ಹೋಗೋಕ್ಕಿಂತ ಕ್ಯಾತ್ಸಂದ್ರದಲ್ಲಿ ಇಳ್ಕೊಂಡ್ರೆ ತುಂಬ ಹತ್ರ ಆಗುತ್ತೆ ನಿಮಗೆ.
ಇವತ್ತು ನಾನು ತುಮಕೂರು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ಟೈಮ್ ನೋಡು 1 ಗಂಟೆ ಆಗಿದೆ. ಸಿದ್ದಗಂಗಾ ಮಠಕ್ಕೆ ಹೆಂಗೆ ಹೋಗ್ಬೇಕು ಅಂತ ನೋಡೋದ, ಏನು ಸಿಗುತ್ತೆ, ಏನು ಆಟೋ ಸಿಗುತ್ತೋ ಬಸ್ ಸಿಗುತ್ತೋ ನೋಡ್ಬಿಟ್ಟು ಕನ್ವೀನಿಯಂಟ್ ಯಾವುದಾಗುತ್ತೋ ಅದ್ರಲ್ಲಿ ಹೋಗೋಣ.
ಬನ್ನಿ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನೋಡೋಣ ಮ್ಯಾಪಲ್ಲಿ. ನಾನು ತುಮಕೂರು ರೈಲ್ವೆ ಸ್ಟೇಷನಿಂದ ಸಿದ್ದಗಂಗಾ ಮಠಕ್ಕೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ನೋಡಿದ್ರೆ ಬರೀ 7 ಕಿಲೋಮೀಟ್ರ್ ಆಗುತ್ತೆ, 15 ನಿಮಿಷ ತೋರಿಸ್ತಿದೆ. ಬನ್ನಿ ನೋಡೋಣ ಯಾವ ಸಿಗುತ್ತೆ ಅಂತ.
ಹಲೋ ಗಾಯ್ಸ್, ನೋಡ್ತಾ ಇದ್ರಲ್ಲ, ಇದೇ ಸಿದ್ದಗಂಗಾ ಮಠ ಎಂಟ್ರೆನ್ಸು. ಹೋಯ್ತಾ ಇದ್ದೀನಿ ಒಳಗಡೆಗೆ ಈಗ. ನೋಡ್ತಾ ಇದ್ರಲ್ಲ ಹೆಂಗೆ ಹೋಗಬೇಕು ಸಿದ್ದಗಂಗಾ ಮಠಕ್ಕೆ ನಡ್ಕೊಂಡು. ಸೂಮ್ ಪ್ಲಸ್ ಈ ಕಡೆ ಇದನ್ನು ನೋಡಿ, ಇದೇ ಸಿದ್ದಗಂಗಾ ಮಠ. ಬನ್ನಿ ಮುಂದೆ ಹೋಗೋಣ, ಏನಿದೆ ನಿಮ್ಗೆ ತೋರಿಸ್ಕೊಡ್ತೀನಿ. ಇದೆ ನೋಡಿ ಸಿದ್ದಗಂಗಾ ಮಠ. ಇದೆ ನೋಡಿ ಶ್ರೀ ಸಿದ್ಧಲಿಂಗೇಶ್ವರ ವೇದ ಸಂಸ್ಕೃತಿ ಪಾಠಶಾಲೆ 1917ರಲ್ಲಿ ಸ್ಥಾಪನೆ ಆಗಿರೋದು ಇದು.
ಈಗ ನೀವು ನೋಡ್ತಾ ಇದ್ರಲ್ಲ, ಇದು ಸ್ಮೃತಿವನ. ಇದು ಸ್ಮೃತಿವನಕ್ಕೆ ಹೋಗೋ ದಾರಿ. ಇದು ಸ್ಮೃತಿವನದ ಆಲ್ರೆಡಿ ನಾನು ಬೇರೆ ವಿಡಿಯೋ ಮಾಡಿದ್ದೀನಿ, ಅಲ್ಲೋಗಿ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡಿ. ಈಗ ನೋಡ್ತಾ ಇದ್ರಲ್ಲ, ಇದು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ದಾರಿ. ಇದು ಸ್ಮೃತಿವನ ಪಕ್ಕದಲ್ಲೇ ಇರೋದು ಇದು. ಬನ್ನಿ ಈಗ ಹತ್ಕೊಂಡು ಹೋಗೋಣ ನಾವು. ನೋಡಿ, ಇದೇ ಮೇನ್ ಎಂಟ್ರೆನ್ಸು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ್ದು. ನೋಡಿ, ಎಂಟ್ರೆನ್ಸಲ್ಲೇ ಒಂದು ಅಂಗಡಿ ಇದೆ. ನೋಡಿ, ಇದೇ ಮೇನ್ ಎಂಟ್ರೆನ್ಸು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ್ದು. ಬನ್ನಿ ಹೊರಗಡೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊ ಬರೋಣ ನಾವು. ನೋಡಿ, ಈಗ ದರ್ಶನ ಮಾಡ್ಕೊಂಡು ಬಂದೆ ನಾನು. ಬನ್ನಿ ಇಳ್ದೋಗೋಣ ನಾವು. ನೋಡಿ, ಹೋಗ್ಬೇಕಾದ್ರೆ ಇಲ್ಲೊಂದು ಗಣಪತಿ ದೇವಸ್ಥಾನ ಇದೆ ಚಿಕ್ಕದಾಗಿ, ಅದೊಂದು ಗಣಪತಿ ದೇವಸ್ಥಾನದ ಫೋಟೋ ಇದು.
ಇದು ನೋಡ್ತಾ ಇದ್ರಲ್ಲ, ಇದು ಅನ್ನದಾಸೋಹಕ್ಕೆ ಕಾರ್ಯಕ್ರಮಕ್ಕೆ ಹೋಗೋ ದಾರಿ ಇದು.
ಅನ್ನದಾಸೋಹ ಕಾರ್ಯಕ್ರಮಕ್ಕೂ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ ನಾನು, ಅಲ್ಲೋಗಿ ನೋಡಿ. ಈ ವಿಡಿಯೋ ನಿಮಗೇನು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.